Hi friends, welcome back to our YouTube channel Sisters Vlog. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಿರೋರಿಗೆ ತುಂಬ thank you. So ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಸ್, ನೀವು ತಮ್ಲೈನಲ್ಲಿ ನೋಡಿದಾಗ್ಲೇ ನಾನು ಮನೇಲಿ ಹೇಗೆ ಲೈಕ್ ಬೆಣ್ಣೆ ತೆಗೆದು, ಕೆನೆಯಿಂದ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಲೈಕ್ ಸೊ ನಾನು ಸ್ವಲ್ಪ ದಿನದಿಂದ ಕೂಡಿಟ್ಟಿರೋ ಲೈಕ್ ಕೆನೆಯಿಂದನೇ ಬೆಣ್ಣೆ ತೆಗೆದಿದ್ದು. ಮೀನ್ಸ್ ಸ್ವಲ್ಪ ಇವಾಗ ನಾವು ಟ್ವೆಂಟಿ ಡೇಸ್, ಆಲ್ಮೋಸ್ಟ್ ಟ್ವೆಂಟಿ ಡೇಸಿಂದ ಕೆನೆ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಫ್ರೀಸ್ ಅಂದರೆ ಫ್ರೀಝರಲ್ಲಿ ಇಟ್ಟರೆ ನಮಗೆ ಚೆನ್ನಾಗಿರುತ್ತೆ, ಇಲ್ಲ ಸ್ಮೆಲ್ ಬಂದುಬಿಡುತ್ತೆ. ಕೆನೆ ಅಲ್ವಾ, ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ. ಅದನ್ನು ಕೆ ಫ್ರಿಜ್ಜಿಂದ ಲೈಕ್ ನಾವು ಇವತ್ತು ಬೆಣ್ಣೆ ತೆಗಿತೀವಿ ಅಂದರೆ ಬೆಳಗ್ಗೆ ಒಂದು ಫ್ರಿಜ್ಜಿಂದ ತೆಗೆದಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಅದು ಫುಲ್ ಫ್ರೀಸ್ ಆಗಿರುತ್ತಲ್ವ, ಸೊ ಅದನ್ನು ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಒನ್ ಅವರ್ ಆ ಥರ ಬಿಟ್ಟ ಸ್ವಲ್ಪ ಮೊಸರು, ಒಂದು ಇದಕ್ಕೆ ಅಂದರೆ ಒಂದು ಕಾಫಿ ಕುಡಿಯೋ ಗ್ಲಾಸಷ್ಟು ಮೊಸರನ್ನ, because quantity ಕಡಿಮೆ ಇತ್ತಲ್ವ, ನಾನು ಇಷ್ಟಿರಬೇಕಾದ್ರೇ ಮಾಡ್ಕೊತೀನಿ. Because ತುಂಬ ಕೆನೆ ಕೂಡಿಟ್ಕೊಂಡು ಹೋದರೆ ಅದು ಇನ್ನೂ ಸ್ಮೆಲ್ ಬಂದುಬಿಡುತ್ತೆ ತುಂಬ ದಿನ ಆದರೆ ಅಂತ. ಸೊ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿದ್ರೆ ಈ ಥರ ಇರುತ್ತೆ. ಸೊ ಮಿಕ್ಸ್ ಮಾಡಿ ಎತ್ತಿಟ್ಬಿಡಬೇಕು. ಸಂಜೆ ನಾವು ಬೆಣ್ಣೆ ತೆಗಿತೀವಿ ಅನ್ನೋ ಟೈಮಲ್ಲಿ ಎತ್ತು ಹೊರ ಅಂದರೆ ಲೈಕ್ ಮಿಕ್ಸ್ ಮಾಡಿ ಮತ್ತೆ ಈ ಥರ ಜಾರ್ ಒಳಗಡೆ ಹಾಕ್ಕೊಂಡು, ನಮ್ಮ ನಾನು ಒಂದು ಎರಡು ಸಾರಿ ಹಾಕೋ ಅಷ್ಟೇ ಇದ್ದಿದ್ದು, ಅದಕ್ಕೋಸ್ಕರ ನಾನು ಅದನ್ನ ಜಾರ್ ಒಳಗಡೆ ಹಾಕ್ಕೊಂಡು ಒಂದು ಟೂ ಟೈಮ್ಸ್. ಸೊ ಒಂದು ಜಾರ್ ಒಳಗಡೆ ಹಾಕ್ಕೊಂಡು ನಾವು ಕ್ಯೂಬ್ಸ್ ಆದರೂ ಹಾಕ್ಕೋಬೋದು ಅಥವಾ ಕೋಲ್ಡ್ ವಾಟರ್ ಆದರೂ ಹಾಕ್ಕೋಬೋದು, because ಚೆನ್ನಾಗಿ ಬರುತ್ತೆ ಅಂತ ನಾನು ವೀಡಿಯೋಸಲ್ಲಿ ನೋಡಿದ್ದೀನಿ. ಸೊ ನಾನು ಕ್ಯೂಬ್ಸ್ ಇರಲಿಲ್ಲ ಫ್ರಿಜ್ಜಲ್ಲಿ, ನಾನು ಕ್ಯೂಬ್ಸ್ ಇಟ್ಟಿರಲಿಲ್ಲ, ಲೈಕ್ ಐಸ್ ಕ್ಯೂಬ್ಸ್ ಇರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ ಹಾಕಿ ನಾನು ಗ್ರೈಂಡ್ ಗ್ರೈಂಡ್ ಮಾಡಿಕೊಂಡೆ. ಒಂದು ಟ್ವೆಂಟಿ ಟು ತರ್ಟಿ ಸೆಕೆಂಡ್ಸ್ ಆದರೆ ಸಾಕು. ಸೊ ಮತ್ತು ಅದಕ್ಕೆ ನಾವು ಅದನ್ನ ಬೆಣ್ಣೆ ತೆಗೆದು ಏನರಲ್ಲಿ ಹಾಕ್ಕೋಬೇಕಂದ್ರೆ ಒಂದು ಪ್ಲೇನ್ ವಾಟ್ರ್, ಒಂದು ಚೆನ್ನಾಗಿರೋ ವಾಟರ್, ಒಂದು ಬೌಲಲ್ಲಿ ಚೆನ್ನಾಗಿರೋ ವಾಟರ್ನ ಹಾಕ್ಕೊಂಡು ಅದರಲ್ಲಿ ಬೆಣ್ಣೆ ತೆಗೆದು ಹಾಕ್ಕೋಬೇಕು. ಸೊ ಹೇಗೆ ಅಂತ ಹೇಳ್ತೀನಿ, ನೀವು ನೋಡ್ಬೋದು. ಒಂದು ಸಾರಿ ಗೊತ್ತಾಗುತ್ತೆ ನಮಗೊಂದು ಟ್ವೆಂಟಿ ಸೆಕೆಂಡ್ ಇಲ್ಲ ತರ್ಟಿ ಸೆಕೆಂಡ್ಸೇ ಸಾಕು, ತುಂಬ ಆದರೆ ನೀರು ಥರ ಆಗಿಬಿಡುತ್ತೆ. ಸೊ ಒಂದು ಟ್ವೆಂಟಿ ಸೆಕೆಂಡ್ಸ್ ಆದಮೇಲೆ ಮತ್ತೆ ಚೆಕ್ ಮಾಡಿ ಇನ್ನೊಂದು ಸಾರಿ ಬೇಕಾ ಅಂದರೆ ಬೇಕಾದ್ರೆ ಹಾಕ್ಕೋತೀನಿ, ಇಲ್ಲಾಂದರೆ ನೋಡಿ ಈ ಥರ ನೀರು ಬಿಟ್ಕೊಂಡಿರುತ್ತೆ, ಲೈಕ್ ಸಪ್ರೇಟ್ ನೀರಾಗಿರುತ್ತೆ. ಸೊ ಬೆಣ್ಣೆ ಬಂದಿರುತ್ತೆ ಆವಾಗಲೆಲ್ಲ ಅದೊಂದು ಅದಕ್ಕಂತ ಒಂದು ನನಗೆ ನೆನಪಿದೆ ನಮ್ಮ ಅಜ್ಜಿ ಮನೇಲೆಲ್ಲ ತೆಗಿತಿದ್ರು ಅಂತ. ಸೊ ನನಗೆ ನೆನಪಾಗ್ತಿಲ್ಲ ಅದು ಏನು ವರ್ಡ್, ಅದಕ್ಕೇನು ಹೇಳ್ತಾರೆ, ವಸ್ತು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ನಾನು ಫಸ್ಟ್ ಟೈಮ್ ಮಾಡಿದಾಗ ವೀಡಿಯೋ ಪಾಸ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ ಲೈಕ್ ಬೆಣ್ಣೆ ತೆಗ್ದಿರೋದು. ಸೊ ಎರಡನೇ ಸಾರಿ ಮತ್ತೆ ಹಾಕಿದಾಗ ಮತ್ತೆ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ನೀರಿದೆ ಅಲ್ವಾ, ಸೊ ನೀರು ಸಪ್ರೇಟಾಗಿ ಬರುತ್ತೆ ಮತ್ತು ಬೆಣ್ಣೆನೇ ಸಪ್ರೇಟಾಗಿರುತ್ತೆ. ಸೊ ನಾವು ಕ್ಲೀನಾಗಿ ಕೈ ವಾಶ್ ಮಾಡಿಕೊಂಡು ಒಂದು ಸಾರಿ ಬೆಣ್ಣೆ ತೆಗಿಬೋದು, ಬರುತ್ತೆ ಆರಾಮಾಗಿ. ನಾನು ಒಂದು ಒಂದು ಫೋರ್ ಟೈಮ್ಸ್ ಆ ಥರ ಫೋರ್ ಫೈವ್ ಟೈಮ್ಸ್ ಬೆಣ್ಣೆ ತೆಗ್ದಿದ್ದೀನಿ, ಲೈಕ್ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಕೊಂಡಿದ್ದೀನಿ. ಸೊ ಮನೇಲಿ ಮಾಡ್ತೀವಲ್ಲ, ನಾವು ಮಾಡಿದ್ದು ಅಂತ ಕೂಡ ನಮ್ಗೆ ಸ್ವಲ್ಪ ಖುಷಿ ಇರುತ್ತೆ, ಚೆನ್ನಾಗಿರುತ್ತೆ. ಸೊ ನೋಡಿ, ಫಸ್ಟ್ ಒಂದು ಸಾರಿ ತೆಗೆದಿದ್ದು ಬೆಣ್ಣೆ ಅದರಲ್ಲೇ ಇದೆ. ಸೊ ಅದು ವೀಡಿಯೋ ಪಾಸ್ ಆಗಿಬಿಟ್ಟಿದೆ, ನಾನು ನೋಡಿಲ್ಲ. ನನಗೊಂದೇ ಸಾರಿ ಪೂರ್ತಿ ತೆಗಿಯೋಕ್ಕೆ ಬರಲ್ಲ ಅಷ್ಟೊಂದು ಚೆನ್ನಾಗಿ. ನಾನು ಸ್ವಲ್ಪ ಸ್ವಲ್ಪನೇ ನಾನು ನೋಡಿದ್ದೀನಿ ವೀಡಿಯೋಸಲ್ಲೆಲ್ಲ, ಲೈಕ್ ಒಂದೇ ಸಾರಿ ಪೂರ್ತಿ ನೀಟಾಗಿ ತೆಗೆದು ಲೈಕ್ ಬೌಲಲ್ಲಿ ಹಾಕೋದು ಹಾಕ್ಕೊಂಡಿರೋದನ್ನೆಲ್ಲ. ಸೊ ನನಗೆ ಸ್ವಲ್ಪ ಸ್ವಲ್ಪ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ತೆಗೆದು ಕ್ಲೀನಾಗಿ ಒಂದು ಪ್ಲೇನ್ ವಾಟ್ರಲ್ಲಿ ನಾವು ಹಾಕಿ, ಮತ್ತು ನಾವು ಇನ್ನೂ ಒಂದು ಸಾರಿ ಲೈಕ್ ಫುಲ್ಲು ಬೆಣ್ಣೆನ ಆ ಬೌಲಲ್ಲಿ ಇರುತ್ತಲ್ಲ, ಅದು ಫುಲ್ಲು ಬೆಣ್ಣೆನ ತೆಗೆದು ಮತ್ತೆ ಇನ್ನೊಂದು ಪ್ಲೇನ್ ವಾಟ್ರಲ್ಲಿ ಹಾಕಿ ಸ್ವಲ್ಪ ಇನ್ನೊಂದು ಸಾರಿ ಕ್ಲೀನ್ ವಾಟ್ರಲ್ಲಿ ವಾಶ್ ಮಾಡ್ಕೋಬೋದು. ಯಾಕಂದರೆ ತುಂಬ ದಿನದಿಂದ ಕೂಡಿಟ್ಟಿರೋ ಕೆನೆ ಅಲ್ವಾ, ಸೊ ಸ್ವಲ್ಪ ಸ್ಮೆಲ್ಲಿ ಇರ್ಬೋದು ಅನ್ನೋ ಒಂದೇ ಒಂದು ಕಾರಣ ನಾನು ಒಂದೊಂದು ವಾಟ್ರಲ್ಲಿ ತೆಗೆದು ತೊಳೆದು ಮತ್ತೆ ಬಾಕ್ಸಲ್ಲಿ ಹಾಕಿಟ್ಕೋತೀನಿ. ಸೊ ನಮಗೆ ಮತ್ತು ನಾನು ಅವತ್ತೇ ಬೆಣ್ಣೆ ಕಾಯಿಸಲಿಲ್ಲ. ಸೊ ನಾನು ಮತ್ತೆ ಲೇಟರ್ ಆನ್ ಮತ್ತೆ ವೀಡಿಯೋ ಮಾಡ್ಕೊಂಡಿದ್ದು. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು, ಒಂದು ಪ್ಲಾಸ್ಟಿಕ್ಕೋ ಸ್ಟೀಲೋ, ನಾನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ. ಸೊ ನಮ್ಮ ನೀವು ಯಾವ ಬಾಕ್ಸಲ್ಲಾದರೂ ಹಾಕಿಟ್ಕೊಳ್ಳಿ. ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಮತ್ತೆ ಇಟ್ಟು ನೆಕ್ಸ್ಟ್ ದಿನ ಆದರೂ ತೆಗಿಬೋದು ಬೆಣ್ಣೆನ, because ನಾನು ತೆಗಿಯೋ ಅಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು ಬೆಣ್ಣೆ ತೆಗಿಯೋ ಅಷ್ಟರಲ್ಲಿ. ನಾನೇನು ಮಾಡಿದೆ, ನೆಕ್ಸ್ಟ್ ದಿನ ಮತ್ತೆ ಫ್ರಿಜ್ಜಿಂದ ತೆಗೆದು ಮತ್ತೆ ಬೆಣ್ಣೆ ಕಾಯಿಸಿದೆ. ಸೊ ಆ ಬೆಣ್ಣೆ ಹೇಗೆ ಕಾಯಿಸಿದೆ ಅಂತ ವೀಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡಿ. ಹಾಗೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಲೈಕ್ ಏನು ನನಗೆ ಏನೇನು ಆಗುತ್ತೋ, because ತುಂಬ ದಿನದಿಂದ ವೀಡಿಯೋಸ್ ಮಾಡಿರಲಿಲ್ಲ, ಈಗ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊತಿದ್ದೀನಿ. ಸೊ ನೀವು ಸಪೋ ಹೇಗೆ ಸಪೋರ್ಟ್ ಮಾಡ್ತೀರೋ ಹಾಗೂ ನನಗೂ ಇಂಟ್ರೆಸ್ಟ್ ಬರುತ್ತೆ. ಸೊ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಇದು ಈ ಬೆಣ್ಣೆ ತೆಗೆದಿರೋದನ್ನು ನಾನು two after one two days ಆಗಿಬಿಟ್ಟಿತ್ತು ನನ್ನ ಬೆ ಲೈಕ್ ಮತ್ತೆ ಬೆಣ್ಣೆ ಕಾಯಿಸೋಕ್ಕೆ. ಒಂದು ಸ್ವಲ್ಪ ಅಗಲ ಇರೋ ಬಟ್ಲು ತೊಗೋಬೇಕು, ಅಂದರೆ ಅಗಲನೂ ಇರಬೇಕು, ಸ್ವಲ್ಪ ಆಳನೂ ಇರಬೇಕು. Because ಸ್ವಲ್ಪ ಅದು ಕುದಿಯುತ್ತೆ ಅಲ್ವಾ, ಈ ಥರ ನೊರೆ ಬರ್ತಾ ಇರುತ್ತೆ. ಸೊ ಸ್ವಲ್ಪ ಅಗಲ ಇರೋ ಬಟ್ಲು ತೊಗೊಂಡ್ರೆ ಒಳ್ಳೆಯದು ಅಂತ ಅಂದ್ಕೋತೀನಿ. ಹಾಗೆ ಆ ಲೈಕ್ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಿ ಅಂದರೆ ಸ್ವಲ್ಪ ಸಿಂಪಲಾಗೇ ಅಷ್ಟೇ. ಸ್ವಲ್ಪ ಒಂದು ಚಿಟಿಕೆ ಅರ್ಶಿಣ ಪುಡಿ, ಬೆಣ್ಣೆ ಲೈಕ್ ಕಾಯಬೇಕಾದ್ರೆ ಒಂದು ಚಿಟಿಕೆ ಅರ್ಶಿಣ ಪುಡಿ, ಹಾಗೆ ಒಂದು ಏಲಕ್ಕಿ, ಒಂದು ಏಲಕ್ಕಿ ಮತ್ತು ಆ್ಯಕ್ಚುಲಿ ಏನು ಗೊತ್ತಾ, ಮರ್ತೋಗ್ಬಿಟ್ಟಿದ್ದೀನಿ ಕರ್ಬೇವು ಹಾಕೋದನ್ನು. ನಾನು ಲೇಟರ್ ಆನ್ ನಾನು ಹಾಕಲೇ ಇಲ್ಲ ಆ್ಯಕ್ಚುಲಿ, ಮರ್ತೋಗ್ಬಿಟ್ಟಿದ್ದೀನಿ ಏನಂತ. ಈ ವಿಡಿಯೋ ಮಾಡೋದ್ರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಅನ್ನೋದು ಕೂಡ ಮರ್ತೋಗ್ಬಿಟ್ಟಿರ್ತೀನಿ. ನಾನು ಕೊನೆಗೂ ಕರ್ಬೇವು ಹಾಕಲೇ ಇಲ್ಲ. ಅದೊಂದು ಸ್ವಲ್ಪ ಫ್ಲೇವರ್, ಆ ಸ್ಮೆಲ್ ಕೊಡುತ್ತೆ ಅಂತ. ಸೊ ಹಾಗೆ ನೀವು ನೋಡ್ಬೋದು, ಒಂದು ಎರಡು ಲವಂಗ ಮತ್ತು ಒಂದು ಕಲ್ಲು ಉಪ್ಪು. ಸೊ ಅರ್ಶಿನ ಪುಡಿ ಮತ್ತು ಒಂದು ಚಿಟಿಕೆ ಅರಿಶಿನ, ಏಲಕ್ಕಿ, ಹಾಗೆ ಲವಂಗ, ಒಂದೆರಡು ಲವಂಗ ಮತ್ತು ಒಂದು ಕಲ್ಲು ಉಪ್ಪು. ಸೊ ಇಷ್ಟು ಹಾಕ್ಕೋಬೇಕು. ಹಾಗೆ ಕರಿಬೇವು ಹಾಕ್ಕೋಬೇಕು, ನಾನು ಮಿಸ್ ಮಾಡಿಬಿಟ್ಟಿದ್ದೀನಿ. ಸೊ ಎಸ್, ನೀವು ಕರಿಬೇವು ಹಾಕ್ಕೊಳ್ಳಿ, ಒಂದು ಎರಡು ಮೂರು ಎಲೆ ಆದರೂ ಹಾಕ್ಕೊಳ್ಳಿ, ಆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಆ ರೋಮ ಬರುತ್ತಲ್ವ, ಆ ರೋಮ ಚೆನ್ನಾಗಿರುತ್ತೆ, ರೋಮ. ಹಾಗೆ ಸ್ವಲ್ಪ ಹೊತ್ತು ಕುದೀತಾ ಇರುತ್ತೆ, ನೀವು ನೋಡ್ಬೋದು. ಈ ಸ್ವಲ್ಪ ಬೆ ಲೈಕ್ ಬೆಳ್ಳಗಿರುತ್ತೆ ನೊರೆ. ಸೊ ಕುದೀತಾ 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 ಅದು ಮತ್ತು ಎಲ್ಲೋಗೆ ಟರ್ನ್ ಆಗುತ್ತೆ. ನೀವು ವಿಡಿಯೋದಲ್ಲಿ ಪೂರ್ತಿ ನೋಡ್ಬೋದು. ಈ ಪ್ರೊಸೀಜರ್ ಎಲ್ಲ ಮಾಡಬೇಕಾದ್ರೆ ಲೈಕ್ ನಿಮ್ಮ ಲೈಕ್ ಸ್ಟವ್ ಬಂದು ಸಿಮ್ಮಲ್ಲೇ ಇರಬೇಕು, ನಿಮ್ಗೆ ಫ್ಲೇಮ್ ಜಾಸ್ತಿ ಇರಬಾರ್ದು, because ಸೀದೋಗ್ಬಿಡುತ್ತೆ, ತಳ ಅಂಟ್ಬಿಡುತ್ತೆ, ಮೇನ್ ತಳ ಅಂಟ್ಬಿಡುತ್ತೆ. ಸೊ ನೀವು ಫ್ಲೇಮ್ ಕಡಿಮೆ ಇಟ್ಕೊಂಡು ಸಿಮ್ಮಲ್ಲಿಟ್ಟು ಕುದಿಸ್ಬೇಕು, ಲೈಕ್ ಬೆಣ್ಣೆ ಕಾಯಿಸ್ಬೇಕು. ಹಾಗೆ ಈ ವ ನೊರೆ ಎಲ್ಲ ಸಪ್ರೇಟ್ ಆಗುತ್ತೆ, ಒಂದು ಫೈವ್ ಟೆನ್ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಸಪ್ರೇಟ್ ಆಗುತ್ತೆ. ಹಾಗೆ ನೋಡಿ ನೀವು ಈ ಥರ ಯೆಲ್ಲೋ ಕಲರ್ ಸ್ವಲ್ಪ ನೊರೆ ಎಲ್ಲ ಕಡಿಮೆ ಆಗ್ತಾ ಆಗ್ತಾ ಒಂದು ವೀಳ್ಯದೆಲೆ ಒಂದು ಸಣ್ಣದು, ಯಾಕೆ ನನಗೆ ಸಣ್ಣದು ಹಾಕ್ತಿದ್ದೀನಿ ಅಂದರೆ ಇದು ನಮ್ಮ ಮನೆಯಲ್ಲೇ ಬೆಳೆದಿರೋದು, ಲೈಕ್ ನಮ್ಮಮ್ಮ ಇಲ್ಲೇ ಮನೆ ಹೊರಗಡೆ ಪಾಟಲ್ಲಿ ಬೆಳೆಸಿರೋದು. ಸೊ ಅದು ಚಿ ಸಣ್ಣದಾಗಿದೆ. ಸೊ ನೀವು ಮುರಿದಾಕ್ಬೋದು, ಹಾಗೆ ಹಾಕ್ಬೋದು, ಅದು ಸಣ್ಣದಲ್ವ, ನಾನು ಅದು ಹಾಗೆ ಹಾಕಿದೆ. ಅದು ಒಂದು ಫ್ಲೇವರ್ ಕೊಡುತ್ತೆ ಅಂತಲೇ ಏ ನನಗೆ ತಿಳ್ಕೊಂಡಿರೋ ಮಟ್ಟಕ್ಕೆ ಇದು ವೀಳ್ಯದೆಲೆನೂ ಹಾಕಬೇಕು ಅಂತ. ಸೊ ವೀಳ್ಯದೆಲೆನೂ ಒಂದು ಹಾಕಿದೆ. ಹಾಗೆ ಒಂದು ಫ್ಲೇಮಲ್ಲಿ, ಒಂದು ಸಣ್ಣ ಫ್ಲೇಮಲ್ಲೇ ಅದು ಕುದೀತಾ ಇರಲಿ. ನೋಡ್ಬೋದು ನೀವು ಎಲೆ ಕೂಡ ಹೇಗೆ ಕಲರ್ ಕೂಡ ಹೇಗಾಗ್ತಿದೆ ಮತ್ತು ಎಲೆನೂ ಹೇಗಾಗಿದೆ ಅಂತ. ಅದೊಂದು ಫೈವ್ ಟೆನ್ ಮಿನಿಟ್ಸ್ ಆಗ್ತಾ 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 ಇದು ಸ್ವಲ್ಪ ಯೆಲ್ಲೋ ಕಲರು ವೈಟ್ ವೈಟಾಗಿರುತ್ತಲ್ವ, ಅದೆಲ್ಲ ಯೆಲ್ಲೋ ಕಲರ್ ಆಗಿತ್ತು. ಇವಾಗ ಅದೆಲ್ಲ ಸ್ವಲ್ಪ ಬ್ರೌನ್ ಆಗಿ ಟರ್ನ್ ಆಗ್ತಾ. ಸೊ ಇಷ್ಟು ಸಾಕು. ಇದಾದಮೇಲೆ ನಾನು ಆಫ್ ಮಾಡಿ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಒನ್ ಅವರ್ ಆ ಥರ ಬಿಟ್ಬಿಟ್ಟಿದ್ದೆ, because ಅದು ತಣ್ಣಗಾಗಬೇಕಲ್ವ. ಸೊ ಬಿಟ್ಟು ಅದಾದಮೇಲೆ ನಾವು ನೋಡ್ಬೋದು ಲೈಕ್ ಹೇಗೆ ಬಂದು ತುಪ್ಪ ಎಲ್ಲ ಹೇಗಿರುತ್ತೆ ಅಂತ. ಸೊ ಆ ಬ್ರೌನ್ ಪಾರ್ಟಿಕಲ್ಸ್ ಎಲ್ಲ ಕೆಳಗಡೆ ಹೋಗಿರುತ್ತೆ, ತುಪ್ಪ ಮಾತ್ರ ಮೇಲೆ ತೇಲ್ತಾ ಇರುತ್ತೆ. ಸೊ ಇದಾದಮೇಲೆ ನಾವು ಒಂದು ಕಂಟೈನರಲ್ಲಿ ಹಾಕೋಬೇಕಂದ್ರೆ ಫಿಲ್ಟರ್ ಮಾಡಿ ಸೋದಿಸ್ಕೊಂಡು ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೆ. ಸೊ ಚೆನ್ನಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಸ್ಮೆಲ್ ಚೆನ್ನಾಗಿರುತ್ತೆ, ನಾವು ಮಾಡಿದ್ದೀವಿ ಅಂತ ಒಂದು ಖುಷಿನೂ ಇರುತ್ತೆ. ಎಸ್, ಮನೇಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಪ್ಲೀಸ್ ಸಪೋರ್ಟ್ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. Please, thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.